ನಿಂಬೆ ಹಣ್ಣು ಎಲ್ಲೆಲ್ಲದ ಪವಾಡವನ್ನ ಸೃಷ್ಟಿ ಮಾಡುತ್ತೆ. ಯಾಕೆ ಅಂತೀರಾ? ಅದಕ್ಕಿರೋ ಶಕ್ತಿ ಅಂತದ್ದು. ನಿಂಬೆ ಹಣ್ಣನ್ನ ಕಟ್ ಮಾಡಿ ಮನೆ ಬಾಗಿಲು ಮುಂದಿಟ್ರೆ ಎಷ್ಟೆಲ್ಲ ಒಳ್ಳೆ ಕೆಲಸಗಳಾಗುತ್ತೆ ಅನ್ನೋದನ್ನ ಈಗ ನೀವು ಈ ವಿಡಿಯೋ ಮೂಲಕ ತಿಳಿಬಹುದು. ಕಣ್ ದೃಷ್ಟಿ ಎಲ್ಲಿಲ್ಲದ ಕಷ್ಟಗಳನ್ನ ಕೊಡುತ್ತೆ. ಕೆಟ್ಟ ಜನರ ಕಣ್ಣಿನ ದೃಷ್ಟಿ ಬಿದ್ದು ಒಳ್ಳೊಳ್ಳೆ ಶ್ರೀಮಂತರು ಬೀದಿಗೆ ಬಂದಿರೋದುಂಟು. ಸುಖ ಸಂಸಾರಗಳು ಹಾಳಾಗೋದು ಉಂಟು. ನಮಗೆ ಗೊತ್ತಿಲ್ಲದೇನೆ ಕೆಲವರ ಕಣ್ಣಿನ ದೃಷ್ಟಿಗೆ ಬಲಿಯಾಗ್ತಾ ಇರ್ತೀವಿ. ಇದರಿಂದ ಬಚಾವ್ ಆಗೋದು ಹೇಗೆ ಅನ್ನೋದನ್ನ ಈಗ ನೋಡೋಣ. ಮನೆ ದೇಗುಲ ಇದ್ದಂತೆ, ಇನ್ನು ಅದರ ಬಾಗಿಲು ಆತ್ಮ ಇದ್ದ ಹಾಗೆ. ಯಾಕಂದ್ರೆ ಅದು ನಮ್ಮ ಪ್ರೀತಿಯ ಪಾತ್ರರು ವಾಸ ಮಾಡುವ ಸ್ಥಳ. ಆದ್ದರಿಂದ ಮನೆಯನ್ನ ದೇವಾಲಯಕ್ಕೆ ಹೋಲಿಸಲಾಗುತ್ತೆ. ನಾವು ನಮ್ಮ ಮನೆಗೆ ಯಾರ ಕಣ್ಣು ಬೀಳದಂತೆ ನೋಡ್ಕೊಳ್ಬೇಕು. ಹಾಗೆ ಮಾಡುವಂತ ಶಕ್ತಿ ಇರೋದು ಕೇವಲ ನಿಂಬೆ ಹಣ್ಣಿಗೆ ಮಾತ್ರ. ಪ್ರತಿದಿನ ನಿಂಬೆ ಹಣ್ಣನ್ನ ಎರಡು ಭಾಗವಾಗಿ ಕಟ್ ಮಾಡಿ ಮಧ್ಯದಲ್ಲಿ ಕುಂಕುಮ ಹಚ್ಚಿ ಬೆಳಗಿನ ಹೊತ್ತಿನಲ್ಲಿ ಅಥವಾ ಸಾಯಂಕಾಲ ಮನೆಯ ಬಾಗಿಲ ಎರಡು ಬದಿಯಲ್ಲಿಟ್ರೆ ನಿಮ್ಮ ಮನೆಗೆ ಯಾರ ಕಣ್ಣಿನ ದೃಷ್ಟಿ ಬೀಳೋದಿಲ್ಲ. ಎಲ್ಲಾ ಕೆಟ್ಟ ದೃಷ್ಟಿಗಳನ್ನ ಈ ನಿಂಬೆ ಹಣ್ಣುಗಳು ಆಕರ್ಷಿಸುತ್ತವೆ. ಪ್ರತಿದಿನ ಹೀಗೆ ಮಾಡಲು ಸಾಧ್ಯವಾಗದಿದ್ರೆ ಕೇವಲ ಶುಕ್ರವಾರ ಹಾಗೂ ಮಂಗಳವಾರ ಮಾಡಿದ್ರು ಸಾಕು. ಸುಂದರವಾದ ಸಂಸಾರದ ಮೇಲೆ ಹೆಚ್ಚಾಗಿ ಕೆಟ್ಟ ಜನರ ಕಣ್ಣು ದೃಷ್ಟಿ ಬೀಳುತ್ತಾ ಇರುತ್ತೆ. ಹಾಗಾಗಿ ಈ ವಿಧಾನವನ್ನ ಅನುಸರಿಸೋದ್ರಿಂದ ಕೆಟ್ಟ ಕಣ್ಣಿನ ದೃಷ್ಟಿಯಿಂದ ಪಾರಾಗಬಹುದು. ಅಷ್ಟೇ ಅಲ್ಲ, ನಿಂಬೆಹಣ್ಣಿನ ಜೊತೆ ಮೆಣಸಿನಕಾಯಿಯನ್ನ ದಾರಕ್ಕೆ ಸೇರಿಸಿ ಅದನ್ನ ಮನೆ ಬಾಗಿಲಿಗೆ ಕಟ್ಟಿದ್ರು ಸಹ ಉತ್ತಮ. ಇನ್ನು ಇದು ಅವರವರ ನಂಬಿಕೆ ಹಾಗೂ ವಿಶ್ವಾಸಗಳಿಗೆ ಬಿಟ್ಟಿದ್ದು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.